ಎಲ್ಲ ಸಕ್ಕತ್ತಾಗಿತ್ತು. ಆ, ನಿಜವಾಗ್ಲೂ ಖುಷಿ ಆಯಿತು. ಒಂದೇ ಮಾತಾಡಕ್ಕೆ ಇಷ್ಟಪಡ್ತೀನಿ, ವಿನೋದ್ ಅಣ್ಣ ಈಸ್ ಬ್ಯಾಕ್. ಒಂದು ಒಳ್ಳೆ ಸಿನಿಮಾಯಿಂದ ವಿನೋದ್ ಅಣ್ಣ ಎಲ್ಲರೂ ಫ್ಯಾನ್ಸ್ ಕೇಳ್ತಿದ್ರು ಒಂದು ಒಳ್ಳೆ ಸಿನಿಮಾ ಬರಬೇಕು ಅಂತ. ಇವತ್ತು ಆ ಒಳ್ಳೆ ಸಿನಿಮಾ ಬಂದಿದೆ. ನಿಜವಾಗ್ಲೂ ಎಮೋಷ್ನಲ್ ಆಗಿ ಆಚೆ ಬಂದಿರೋದು ಬೈ ಆಟ್ಲಿ. ಫಸ್ಟ್ ಹಾಫ್ ತುಂಬಾ ಸೀರಿಯಸ್ ಆಗಿ ಕೂತ್ಕೊಂಡು ನೋಡ್ತಿದ್ರು. ಸೆಕೆಂಡ್ ಹಾಫ್ ಅಂತೂ ನಿಜವಾಗ್ಲೂ ತುದಿಲ್ ಕೂತ್ಕೊಂಡು ನೋಡ್ದಂಗಾಯ್ತು. ಆ, ಪ್ರತಿ ಫೈಟ್ಸ್ ಆಗಿರ್ಬೋದು, ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಆ, ಇಡೀ ಸಿನಿಮಾ ಒಂದಾದ್ರೆ ಆ ಪಾರ್ವತಿ ನೇಣಾಕೊಂಡಾಗ ವಿನೋದನ ಆಕ್ಟಿಂಗ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್, ಇನ್ನೊಂದು ಲೆವೆಲ್ ಎಲ್ಲ ತಗೊಂಡ್ಬಂದಿದೆ. ನಿಜವಾಗ್ಲೂ ಎಲ್ಲ ಫ್ಯಾನ್ಸ್ಗಳಿಗೂ ಇಷ್ಟ ಆಗುತ್ತೆ ಸಿನಿಮಾ. ಎಲ್ಲರೂ ಬಂದು ನೋಡಿ ಕನ್ನಡ ಸಿನಿಮಾನ ಹರಸಿ ಅಂತ ಕೇಳ್ಕೊಂತೀನಿ. Thank you so much.
Thank you, thank you sir. Sir, ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ. ಟೈಗರ್ ಪ್ರಭಾಕರ್ ಅವ್ರನ್ನ ಲಾಸ್ಟ್ ಒಂದು ಇಪ್ಪತ್ತೈದು ವರ್ಷ ಬ್ಯಾಕ್ ಒಂದು ಲಿಬರ್ಟಿ ಬೇಕ್ರಿ ಅನ್ನೋದ್ರಲ್ಲಿ ಒಂದು ಶೇಕ್ ಹ್ಯಾಂಡ್ ಕೊಟ್ಟಿದ್ದೆ ಶೇಕ್ ಹ್ಯಾಂಡ್ ಕೊಟ್ಟಿದ್ದೆ. ಇವತ್ತು ವಿನೋದ್ ಪ್ರಭಾಕರ್ ಅವರು ಸಿಗ್ತಾರೆ ಅಂತ ಕಾಯ್ತಾ ಇದ್ದೀನಿ. ಅವ್ರನ್ನ ಒಂದು ಶೇಕ್ ಹ್ಯಾಂಡ್ ಕೊಟ್ಟು, ಈ ಪಿಕ್ಚರ್ ತುಂಬಾ ಚೆನ್ನಾಗಿದೆ, ಒಂದು ವಿಭಿನ್ನವಾಗಿ ಚೆನ್ನಾಗಿ ಬಂದಿದೆ. ಶ್ರುತಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಒಂದು ಉದ್ದೇಶದಿಂದ ಅವ್ರ ಕಾಯ್ತಾ ಇದ್ದೀನಿ. ಈಗ ಮೋಸ್ಟ್ಲಿ ಒಳಗಡೆ ಇರ್ಬೋದು ಅವ್ರು. ವೆಯ್ಟ್ ಮಾಡ್ಕೊಂಡು ಈಗ ಒಂದು ನನ್ಗೊಂದು ಆಪರ್ಚುನಿಟಿ ಸಿಕ್ಕಿದೆ. ಅವ್ರಿಗೊಂದು ವಿಶ್ ವಿಶಸ್ ಮಾಡೋಕ್ಕಾಗಲಿ, ಒಂದು ಶೇಕ್ ಹ್ಯಾಂಡ್ ಕೊಡೋಕ್ಕಾಗಲಿ. ಅವ್ರ ತಂದೆಯವ್ರಕ ವಿಶ್ ಮಾಡಿದ್ದೆ last twenty five years back. ಅವರು ಫಸ್ಟ್ ಟೈಮ್ ನಾನು ಒಂದು ಹೀರೋಕ ಒಂದು ಶೇಕ್ ಹ್ಯಾಂಡ್ ಕೊಟ್ಟಿರೋದಿದೆ, ಅದು ಟೈಗರ್ ಪ್ರಭಾಕರ್ಗ. ಈಗ ಒಂದು ವಿನೋದ್ ರಾಜ್ಕುಮಾರ್ ಅವ್ರು ಸಿಕ್ಕಿದ್ದಾರೆ. ಅಯ್ಯೋ ಸಾರಿ, ನಮ್ಮ ಇವರು ಅವ್ರ ಮಗ ಅವರು ಸಿಕ್ಕಿದ್ದಾರೆ. ಅವ್ರಿಗೊಂದು ಇದು ಮಾಡ್ತೀನಿ.